ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘ ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ವತಿಯಿಂದ ಮಾನ್ಯ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ತಾಲೂಕು ಕಚೇರಿಯ ಮುಂದೆ ಈ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಧರಣಿಯ ಉದ್ದೇಶ ದಲಿತ ಭೂಮಿ ಮತ್ತು ವಸತಿ ಇತರ ಹಕ್ಕುಗಳಿಗಾಗಿ ಆಗ್ರಹಿಸಿ ಈ ಪ್ರತಿಭಟನೆಯನ್ನು ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ತಾಲೂಕು ಮಟ್ಟದಲ್ಲಿ ಇವತ್ತಿನ ದಿನ ನಡೀತಾ ಇದೆ. KGF, Mulbagal, Malur, Srinivaspur, Chintamani, ಈ ಕಡೆ ಎಲ್ಲ ಕಡೆನೂ ಇವತ್ತು ಒಂದೇ ಏಕಕಾಲಕ್ಕೆ ಒಂದೇ ದಿನದ ಇವತ್ತು ನಡೀತಾ ಇದೆ. ಅದು ಇವತ್ತು ಈ ಸರ್ಕಾರ ಈ ಭೂಮಿಯ ದಲಿತರಿಗೆ ಕೊಟ್ಟಿರತಕ್ಕಂಥ ಭೂಮಿಯಲ್ಲಿ ಸುಮಾರು 1963ರಲ್ಲಿ ಜಮೀನನ್ನು ಮಂಜೂರು ಮಾಡಿದ್ದಾರೆ. ಆದರೆ ಇದುವರೆಗೂ ಕೂಡ ಒಂದು ದಲಿತರು ಆ ಜಮೀನೊಳಗೆ ಕಾಲಿಟ್ಟಿಲ್ಲ. ಕಾರಣ ಏನಂದರೆ ಸವರ್ಣೀಯರು ಆ ಜಮೀನೊಳಗೆ ಕುಂತಿದ್ದಾರೆ. ಅದನ್ನು PTCL ಕಾಯ್ದೆಯಲ್ಲಿ ಹಾಕಿದ್ರೆ ಕೂಡ, ಆ PTCL ಕಾಯ್ದೆಯಲ್ಲಿ ಕೇಸ್ ನಡೀತಾ ಇರೋ ಸಂದರ್ಭದಲ್ಲಿ ಕೂಡ ಇದೇ ಬಂಗಾರಪೇಟೆಯಲ್ಲಿ ಇರೋ ತಹಸೀಲ್ದಾರ್ ಅವರು ಮತ್ತು ಈ ಆಡಳಿತ ವರ್ಗ ಅವ್ರಿಗೆ ಖಾತಾ ಮಾಡಿಕೊಟ್ಟಿದ್ದಾರೆ. ಇದು ಯಾವ ರೀತಿ ಇದು ನ್ಯಾಯ ಅನ್ನೋದು ಇದಾಗಿಲ್ಲ. ಆದ್ದರಿಂದ ಅದೆಲ್ಲರೂ ಕೂಡ ಈ PTCL ಕಾಯ್ದೆ ಆಗಲಿ, ಅಲ್ಲಿರೋ ದಲಿತರ ಜಮೀನುಗಳಲ್ಲಿ ಎಲ್ಲರನ್ನೂ ಕೂಡ ದಲಿತರನ್ನು ಅಲ್ಲಿ ಕೂರಿಸ್ಬೇಕು, ಅವ್ರಿಗೆ ಆ ಹಕ್ಕನ್ನು ಅವ್ರಿಗೆ ದೊರಕಿಸ್ಕೊಡ್ಬೇಕಂತ ಉದ್ದೇಶಿಸಿ ಇದೇ ರೀತಿ ಎಲ್ಲ ಕಡೆಯಲ್ಲೂ ಕೂಡ ಈ ತಾಲೂಕಲ್ಲಿ ಮತ್ತು ಕಾಮಸಮುದ್ರದಲ್ಲಿ ಒಂದು ರಾಜಕಾಲುವೆಯನ್ನು ಕೂಡ ಒತ್ತುವರಿ ಮಾಡಿಕೊಂಡು ಅಲ್ಲಿ ಒಂದು ಸ್ಕೂಲ್ ಕಟ್ತಾ ಇದ್ದಾರೆ. ಅಲ್ಲಿ ಒಂದು ಶೆಡ್ ಕಟ್ಟಿದ್ದಾರೆ ಕಾರ್ ನಿಲ್ಲಿಸ್ಕೊಳ್ಳೋಕ್ಕೆ, ಬಸ್ ನಿಲ್ಸೋಕ್ಕೆ. ನಾವೇ ಹೋಗಿ ಖುದ್ದ ಸರ್ವೆ ಮಾಡಿ ಆ ಜಮೀನಲ್ಲಿ ಮಾರ್ಕ್ ಹಾಕ್ಬಿಟ್ಟು ಬಂದಿದ್ರೆ ಮತ್ತೆ ಕೂಡ ಆ ಶೆಡ್ಡನ್ನು ಹೊಡೆದಿಲ್ಲ, ಏನು ಮಾಡಿಲ್ಲ. ಇದೇ ರೀತಿ ಇದರಲ್ಲಿ ಕಾಮಸಮುದ್ರದಲ್ಲಿ ನಿಮ್ಮ ಯಾವ ಊರು? ಮಜರಾ ವೆಂಕಟಾಪುರದಲ್ಲಿ ಮಶಾಣಕ್ಕೆ ಹೋಗೋ ದಾರಿ ಇಲ್ಲ ಮತ್ತು ಅಲ್ಲಿ ರೈತರು ಜಮೀನಿಗೆ ಹೋಗೋಕ್ಕೆ ದಾರಿ ಇಲ್ಲ. ಆ ದಾರಿ ಅದನ್ನು ಕೂಡ ನಾವು ಇಲ್ಲಿ ಕೇಳಿದ್ವಿ. ಇನ್ನೂ ಅದೆಲ್ಲ ಕೂಡ ನಾವು ಇವರು ಮಾಡ್ತಾರಾ ಇಲ್ಲ ಬಿಡ್ತಾರಾ ಗೊತ್ತಿಲ್ಲ. ಆದರೆ ಈ ಧರಣಿಯನ್ನು ನಾವು ಇವತ್ತಿನ ದಿನ ಇವತ್ತು ಅಷ್ಟು ಈಸಿಯಾಗಿ ಬಿಡೋದಿಲ್ಲ. ಇದೆಲ್ಲ ಈಡೇರಿಸೋವರೆಗೂ ಇನ್ನೂ ಅನೇಕ ಹೋರಾಟಗಳನ್ನು ಕೂಡ ನಾವು ಇದೇ ತಾಲೂಕು ಆಫೀಸ್ ಮುಂದೆ ನಾವು ಮಾಡ್ತೀವಿ. ಈ ಬಂಗಾರಪೇಟೆ ತಾಲೂಕು ಸಂಚಾಲಕರಾದ ಶ್ರೀನಿವಾಸ್ ಅವರು, ಕಲವಂಜಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ಆದ್ದರಿಂದ ಈ ನಮ್ಮ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ವಿ. ಇವತ್ತು ನಮ್ಮ ಕಲವಂಜಿ ಶ್ರೀನಿವಾಸ್ ಅವರು ಒಂದೆರಡು ಮಾತು.
ಏನಿವತ್ತು ಅಣ್ಣ ಮಾವಳ್ಳಿ ಶಂಕರ್ಜಿ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳಲ್ಲಿ ಏಕಕಾಲಕ್ಕೆ ದಲಿತರ ಭೂಮಿ ಮತ್ತು ಹಕ್ಕುಗಳಿಗಾಗಿ ಪ್ರತಿಭಟನಾ, ಈ ಒಂದು ಪ್ರತಿಭಟನಾ ಧರಣಿಯನ್ನು 28/7/2025ರಂದು ಶುಕ್ರವಾರ ಎಲ್ಲ ತಾಲೂಕಾದ್ಯಂತ ಈ ಪ್ರತಿಭಟನೆ ಧರಣಿ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ನಮ್ಮ ಈ ಬಂಗಾರಪೇಟೆ ತಾಲೂಕು ಕೆಲವು ಹಕ್ಕೊತ್ತಾಯಗಳನ್ನ, ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಅದು ಯಾವುದಂದರೆ, ಅಣ್ಣ ಮದಿವಣ್ಣನ್ ಸರ್ ಹೇಳ್ದಂಗೆ ಒಬ್ಬ ಖಾಸಗಿ ಶಾಲೆ ನೆಲಗುಟ್ಲಹಳ್ಳಿ ಹತ್ರ ಒಂದು ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡು ಅವರು ಕೂಡ ಅದನ್ನು ಅನುಭವಿಸ್ಕೊಂಡು ರಾಜಕಾಲುವೆ ಎಷ್ಟೇ ಅರ್ಜಿಗಳು ಕೊಟ್ಟಿದ್ರು ಕೂಡ ಈ ಇದೇ ತಾಲೂಕು ಕಚೇರಿಗೆ, ಬಂಗಾರಪೇಟೆ ತಾಲೂಕು ಕಚೇರಿಗೆ ಅದು ಕೂಡ ಏನು ವಿಫಲ ಆಗ್ತಾ ಇದೆ. ಮತ್ತು ತಾವರೆಕೆರೆಯಿಂದ ಚಿಕ್ಕಮರಳಿಗೆ ನಕಾಸಿಯಲ್ಲಿ ದಾರಿ ಇದೆ. ನಕಾಸಿಯಲ್ಲಿ ದಾರಿ ಇದ್ದರೆ ಕೂಡ ಸುಮಾರು ಅರ್ಜಿಗಳು ಕೊಟ್ಟಿರುತ್ತೇವೆ. ಅದು ಕೂಡ ಯಾವುದು ಕೂಡ ಫಲಿತಾಂಶ ಬರ್ತಾ ಇಲ್ಲ. ಆ ಕೂಡಲೇ ಆ ರಸ್ತೆಯನ್ನು, ನಕಾಸಿಯಲ್ಲಿರೋ ರಸ್ತೆಯನ್ನು ಚಿಕ್ಕಮರಳ್ಳಿ ಗ್ರಾಮಸ್ಥರಿಗೆ, ಎಲ್ಲ ದಲಿತ ಕುಟುಂಬಗಳಿದೆ, ಆ ಚಿಕ್ಕಮರಳ್ಳಿ ರಸ್ತೆಯನ್ನು ಮಾಡಿಕೊಟ್ಟು ಆ ಗ್ರಾಮಕ್ಕೆ ಅನುವು ಮಾಡಿಕೊಡ್ಬೇಕು. ಮತ್ತು ಕಳವಂಚಿ ಸರ್ವೆ ನಂಬರ್ 116ರಲ್ಲಿ ಒಬ್ಬ ಪ್ರಭಾವ ವ್ಯಕ್ತಿ ಅಲ್ಲಿ ಸುಮಾರು 5 ಎಕರೆ ಮೇಲೆ ಜಮೀನಿತ್ತು. ಅದನ್ನು ಒಳಗೊಳಗೆ ಸಂಚು ಮಾಡಿ ಈ ತಾಲೂಕು ಕಚೇರಿಯಲ್ಲಿ 116 ಸರ್ವೆ ನಂಬರ್ ಇದ್ದಿದ್ದನ್ನು ಅದು ಬೇರೆ ಸರ್ವೆ ನಂಬರ್ಗಳನ್ನ ತಿರುಚಿ ಈಗ ಒಂದು 15 ಗುಂಟೆ ಅಲ್ಲಿ ಜಾಗ ಮಾತ್ರ ಇಟ್ಟಿದ್ದಾರೆ. ಉಳಿದ ಜಾಗವನ್ನು ಒಬ್ಬ ಪ್ರಭಾವ ವ್ಯಕ್ತಿಗೆ ಅಲ್ಲಿ ಖಾತೆಗಳನ್ನು ಮಾಡಿಕೊಟ್ಟಿರ್ತಾರೆ. ಅದನ್ನು ಕೂಡ ಅಲ್ಲಿ ಸುಮಾರು ಒಂದು 2 ಎಕರೆ ಕಳವಂಚಿ ಸುಮಾರು ಜಾಸ್ತಿ ದಲಿತರೋ ಹಳ್ಳಿ ಆಗಿರುತ್ತೆ. ಅಲ್ಲಿ ಎಲ್ಲ ಒಬ್ಬರ ಮೇಲೆ ಒಬ್ಬರು ಹೆಣಗಳನ್ನ ಎತ್ತಿ ಬಿಸಾಕ್ಬಿಟ್ಟು ಇನ್ನೊಂದು ಹೆಣನ ಅಲ್ಲಿ ಹಾಕ್ತಾ ಇದ್ದಾರೆ. ಅಲ್ಲಿ 2 ಎಕರೆ ಜಮೀನು ಮಾಡಿಸ್ಕೊಡ್ಬೇಕಂತ ನಮ್ಮ ಒತ್ತಾಯ ಇದೆ. ಅದೇ ರೀತಿ ಯಾವುದು ವೆಂಕಟಾಪುರ, ಕಾಮಸಮುದ್ರ ಮಜರ ವೆಂಕಟಾಪುರದಲ್ಲಿ ದಲಿತರು ಹೆಚ್ಚಾಗಿದ್ದು ಅವರಿಗೆ ಲಾಸ್ಟು ಜಮೀನುಗಳು ಹೋಗೋದಕ್ಕೆ ದಾರಿಗಳು ಸರಿಯಾಗಿರುವುದಿಲ್ಲ. ಅಲ್ಲಿ ಅವರಿಗೆ ದಾರಿ ಮಾಡಿಕೊಡ್ಬೇಕಂತ ನಮ್ಮ ಸಂಘಟನೆಯಿಂದ ಒತ್ತಾಯ ಇದೆ. ಅದೇ ರೀತಿ ಮತ್ತೆ ಅನೇಕ ಒತ್ತಾಯಗಳನ್ನು ಮನವಿ ಪತ್ರದಲ್ಲಿ ನಾವು ಮುದ್ರಿಸಿರುತ್ತೇವೆ. ಇದೆಲ್ಲ ಈಡೇರೋವರೆಗೂ ನಾವು ಈ ತಾಲೂಕು ಕಚೇರಿಗೆ ಇದೇ ಇವತ್ತೇ ಅಲ್ಲ, ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಾವು ಪ್ರತಿಭಟನೆ ಮತ್ತು ಧರಣಿಯನ್ನು ಹಮ್ಮಿಕೊಳ್ಳಲಾಗುತ್ತೆ. ಇದನ್ನು ಈಡೇರಿಸಿಕೊಟ್ರೆ ನಾವು ಇದನ್ನು ಪ್ರತಿಭಟನೆಯನ್ನು ಕೈಬಿಡ್ತೀವಿ, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ನಮ್ಮ ಒತ್ತಾಯ ಇರುತ್ತೆ.